ಇವತ್ತು ನಮ್ಗೆ ಶಾಲೆಯಲ್ಲಿ ವಿಷ್ಣುವಿನ ದಶಾವತಾರದ ಬಗ್ಗೆ ಹೇಳ್ತಾ ಇದ್ರು.
ಪೊನ್ನಜ್ಜಿ, ವಿಷ್ಣುವಿನ ದಶಾವತಾರದಲ್ಲಿ ಬೌದ್ಧಾವತಾರ ಅಂತ ಇದೆಯಲ್ಲ, ಅದು ಗೌತಮ ಬುದ್ಧನ ಅವತಾರನಾ?
ಒಳ್ಳೆ ಪ್ರಶ್ನೆ ಮಗುವೆ. ಇದು ಗೌತಮ ಬುದ್ಧ ಅಂತ ಕೆಲವರು, ಇನ್ನು ಕೆಲವರು ಅಲ್ಲ ಅಂತನೂ ವಾದ ಮಾಡ್ತಾರೆ. ನಾನು ಅಲ್ಪ ಸ್ವಲ್ಪ ಅದ್ರ ಬಗ್ಗೆ ಓದಿ ತಿಳ್ಕೊಂಡಿದ್ದೀನಿ, ಅದನ್ನೇ ನಿಮ್ಗೆ ಹೇಳ್ತೀನಿ. ಮಕ್ಕಳೇ, ತ್ರಿಮೂರ್ತಿಗಳ ಬಗ್ಗೆ ನೀವೆಲ್ಲ ಕೇಳಿದ್ದೀರಿ ಅಲ್ವಾ? ಅವರು ಯಾರ್ಯಾರು ಗೊತ್ತಾ? ಬ್ರಹ್ಮ, ವಿಷ್ಣು, ಮಹೇಶ್ವರ. ಈ ತ್ರಿಮೂರ್ತಿಗಳಿಗೆ ತಮ್ಮ ತಮ್ಮದೇ ಆದಂತಹ ಕಾರ್ಯಗಳಿದ್ವು. ತ್ರಿಮೂರ್ತಿಗಳಲ್ಲಿ ಮಹಾವಿಷ್ಣುವಿನದ್ದು ಜಗತ್ತಿನ ರಕ್ಷಣಾ ಕಾರ್ಯ ಆಗಿತ್ತು. ಹಾಗಾಗಿ ಯಾವಾಗೆಲ್ಲ ರಾಕ್ಷಸಿ ಪ್ರವೃತ್ತಿ ದೈವೀ ಶಕ್ತಿಯನ್ನು ಮೀರಿ ವಿಜೃಂಭಿಸೋಕೆ ತೊಡಗುತ್ತೋ ಆಗೆಲ್ಲ ವಿಷ್ಣು ಅವತರಿಸಿ ಜಗತ್ತಿನ ರಕ್ಷಣೆಯನ್ನು ಮಾಡ್ತಿದ್ದ. ಶ್ರೀ ಮಹಾವಿಷ್ಣುವಿನ ಇಪ್ಪತ್ನಾಲ್ಕು ಅವತಾರಗಳಲ್ಲಿ ಹತ್ತು ಅವತಾರಗಳು ದಶಾವತಾರ ಅಂತ ಪ್ರಸಿದ್ಧಿಯನ್ನು ಪಡೆದಿವೆ. ಅದರಲ್ಲಿ ಇಬ್ಬರು ವನಚರರು, ಇಬ್ಬರು ವಾರಿಚರರು, ನಾಲ್ವರು ಬ್ರಾಹ್ಮಣ ಕುಲದವರು ಮತ್ತು ಇಬ್ಬರು ಕ್ಷತ್ರಿಯ ಕುಲದವರು ಆಗಿದ್ದರು. ನರಸಿಂಹ ಹಾಗೂ ವರಾಹ ಅವತಾರಗಳು ವನಚರರು, ಅಂದರೆ ಕಾಡಿನಲ್ಲಿ ಸಂಚಾರ ಮಾಡುವವರು. ಮತ್ಸ್ಯ ಮತ್ತು ಕೂರ್ಮರು ವಾರಿಚರರು, ಅಂದರೆ ನೀರಿನಲ್ಲಿ ಇರುವವರು. ವಾಮನ, ಪರಶುರಾಮ, ಬೌದ್ಧ ಮತ್ತು ಕಲ್ಕಿ ಬ್ರಾಹ್ಮಣ ಅವತಾರಗಳು. ರಾಮ ಮತ್ತು ಕೃಷ್ಣರು ಕ್ಷತ್ರಿಯರು ಅನ್ನೋದಾಗಿ ಪುರಾಣಗಳಲ್ಲಿ ನಮಗೆ ಮಾಹಿತಿ ಸಿಗುತ್ತೆ. ಒಂಬತ್ತನೆಯ ಅವತಾರವಾದ ಬೌದ್ಧಾವತಾರದ ಬಗ್ಗೆ ಬಹಳ ಮತಭೇದಗಳಿದೆ. ಒಂಬತ್ತನೇ ಅವತಾರ ಕಲಿಯುಗದಲ್ಲಿ ಜನಿಸಿದ ಗೌತಮ ಬುದ್ಧ ಅಂತ ಬಹಳಷ್ಟು ಹಿಂದೂಗಳು ನಂಬಿದ್ದಾರೆ. ಈ ವಿಭ್ರಮೆಗೆ ಹಲವು ಕಾರಣಗಳೂ ಇವೆ. ಆದರೆ ವಾಸ್ತವ ಅದಲ್ಲ. ಬೌದ್ಧ ಧರ್ಮದ ಮೂಲ ಅರ್ಥ ವಿವಸ್ತ್ರ ಅಂತ, ಅಂದರೆ ವಸ್ತ್ರಹೀನ ಅಂತ ಆಗಿದೆ. ಈ ಅವತಾರದಲ್ಲಿ ಭಗವಂತ ವಿವಸ್ತ್ರನಾಗಿ ಅವತರಿಸಿದ್ದಾನೆ. ಅದಕ್ಕೆ ಹೊಂದಿಕೊಂಡ ಹಾಗೆ ಕಥಾನಕಗಳು ಹೀಗಿದೆ ಮಕ್ಕಳೇ.
ಏನು, ಬೌದ್ಧ ಅವತಾರ ಅಂದ್ರೆ ಬುದ್ಧ ಅಲ್ವಾ?
ತಡಿ, ಕೇಳೋಣ ಪೊನ್ನಜ್ಜಿ ಏನ್ ಹೇಳ್ತಾಳೆ ಅಂತ.
ಬಲಿಷ್ಠ ಅಸುರನೊಬ್ಬ ಬ್ರಹ್ಮನಿಂದ ವರವನ್ನು ಪಡೆದು ಮಹಾ ಅಹಂಕಾರಿ ಆಗ್ತಾನೆ. ತ್ರಿಲೋಕಗಳ ಮೇಲೆ ಆಕ್ರಮಣವನ್ನು ಮಾಡಿ ತಾನೇ ಸರ್ವಶ್ರೇಷ್ಠ ಅಂತ ಜಗತ್ತಿನ ಕಣ್ಣಿನಲ್ಲಿ ರೂಪಿಸೋಕೆ ಹೊರಡ್ತಾನೆ. ಮೂರು ಲೋಕಗಳಲ್ಲಿ ತನ್ನ ಸಾರ್ವಭೌಮತ್ವವನ್ನು ಸಾಧಿಸಿ ಇನ್ನಿಲ್ಲದ ಹಾಗೆ ಎಲ್ಲರಿಗೂ ಉಪಟಳ ನೀಡ್ತಾನೆ. ಈ ಪ್ರಯುಕ್ತ ದೇವತೆಗಳು ಮತ್ತು ದಾನವರ ನಡುವೆ ದೀರ್ಘಕಾಲದವರೆಗೆ ಯುದ್ಧ ನಡೆಯುತ್ತೆ.
ಇನ್ನೇನು ಆತನ ಪುಣ್ಯಾಂಶಗಳೆಲ್ಲ ಮುಗಿದು ಪಾಪಕೃತ್ಯಗಳು ಮೇಲುಗೈಯಾಗಿ ಅವನನ್ನು ಕೊಲ್ಲಬೇಕು ಅನ್ನುವಷ್ಟರಲ್ಲಿ ಅವನ ಸತಿ ಅಂದರೆ ಪತ್ನಿ ಅಡ್ಡ ಬರ್ತಾ ಇದ್ಲು. ಯಾಕಂದರೆ ಅವನ ಹೆಂಡತಿ ಮಹಾಪತಿವ್ರತೆ ಆಗಿದ್ಲು, ಜೊತೆಗೆ ಪರಮ ದೈವಭಕ್ತಳೂ ಕೂಡ ಆಗಿದ್ಲು. ಅವಳ ಪತಿವ್ರತ ಪರಿಪಾಲನೆ, ದೈವ ಭಕ್ತಿಯ ಪುಣ್ಯದ ಅಂಶದಿಂದ ಆತ ಮತ್ತೆ ಅಜೇಯನಾಗಿ ಅಂದರೆ ಗೆದ್ದು ಬಿಡ್ತಿದ್ದ. ಆತನನ್ನು ವಧಿಸೋಕೆ ಆಗದೆ ದೇವತೆಗಳು ಕೈ ಕೈ ಹೊಸ್ತುಕೊಳ್ತಾರೆ. ಕೊನೆಗೆ ಹತಾಶರಾದ ದೇವತೆಗಳು ಇದಕ್ಕೊಂದು ಪರಿಹಾರ ನೀನೇ ಕೊಡಬೇಕು ಅಂತ ಶ್ರೀ ವಿಷ್ಣುವಿನ ಮೊರೆ ಹೋಗ್ತಾರೆ. ಆಗ ವಿಷ್ಣು ಒಂದು ತಂತ್ರ ಹೂಡ್ತಾನೆ. ವಿಷ್ಣು ಅತಿ ಸುಂದರನು ಮನೋಹರನೂ ಆದ ಒಬ್ಬ ತರುಣನ ವೇಷವನ್ನು ಧರಿಸ್ತಾನೆ. ಮತ್ತೆ ಆ ರಾಕ್ಷಸನ ಸತಿಯ ಮುಂದೆ ವಿವಸ್ತ್ರನಾಗಿ ನಿಲ್ತಾನೆ. ವಿಷ್ಣುವಿನ ಅತಿ ಮನಮೋಹಕ ರೂಪವನ್ನು ನಗ್ನವಾಗಿ ನೋಡಿದಾಗ ಅವಳ ಮನಸ್ಸು ಒಂದು ಕ್ಷಣ ಅರೇಗಳಿಗೆ ಚಂಚಲವಾಗಿಬಿಡುತ್ತೆ. ಆಗಲೇ ಅವಳ ಪುಣ್ಯದ ಅಂಶ ಘಟಿಸಿ ರಾಕ್ಷಸ ಶಕ್ತಿಹೀನನಾಗ್ತಾನೆ. ಇದೇ ಸಮಯವನ್ನು ಕಾಯ್ತಾ ಇದ್ದ ಪರಶಿವ ಆ ರಾಕ್ಷಸನ ಸಂಹಾರ ಮಾಡಿಬಿಡ್ತಾನೆ. ವಿಷ್ಣುವಿನ ಈ ವಸ್ತ್ರಹೀನ ಅವತಾರವೇ ಒಂಬತ್ತನೆಯ ಅವತಾರ ಬೌದ್ಧಾವತಾರವಾಗಿದೆ ಮಕ್ಕಳೇ.
ಮತ್ತ್ಯಾಕದನ್ನ ಗೌತಮ ಬುದ್ಧ ಅಂತಾರೆ?
ಅದಕ್ಕೆ ಹಲವು ಕಾರಣಗಳಿವೆ. ಇಬ್ಬರ ಹೆಸರು ಬುದ್ಧ ಅಂತಾನೆ ಆಗಿತ್ತು, ಜೊತೆಗೆ ಇಬ್ಬರ ಗೋತ್ರಗಳು ಗೌತಮ ಅಂತ ಆಗಿತ್ತು. ಆದರೆ ಬೇರೆ ಭಿನ್ನತೆಗಳನ್ನು ನೋಡಿದಾಗ ಇಬ್ಬರೂ ಜನಿಸಿದ ಕಾಲ ಬೇರೆ ಆಗಿತ್ತು, ಜಾತಿ ಕೂಡ ಬೇರೆ ಆಗಿತ್ತು. ಅಲ್ಲದೆ ಬುದ್ಧನದು ನಿರೀಶ್ವರವಾದ, ಹಾಗಾಗಿ ಆತನೇ ಅವತಾರಿ ಪುರುಷ ಅಂತ ಹೇಳೋಕ್ಕೆ ಆ ಧರ್ಮನೇ ಅನುವು ಮಾಡಿಕೊಡೋದಿಲ್ಲ. ಅಲ್ಲದೆ ಬುದ್ಧನನ್ನು ಅವತಾರಿ ಪುರುಷ ಅಂತ ಹೇಳೋಕ್ಕೆ ಇತಿಹಾಸ ಕೂಡ ಕಾರಣವಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಸಾಮ್ರಾಟ ಅಶೋಕ ಕಳಿಂಗ ಕದನದ ನಂತರ ಬುದ್ಧನ ಅನುಯಾಯಿಯಾಗಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ಆತ ಬೌದ್ಧ ಧರ್ಮದಿಂದ ಎಷ್ಟೊಂದು ಪ್ರಭಾವಿತನಾಗಿದ್ದ ಅಂದರೆ ತಾನು ಆ ಮತವನ್ನು ಅಂಗೀಕರಿಸಿದ್ದೂ ಅಲ್ಲದೆ ಬೇರೆಯವರನ್ನು ಕೂಡ ಬೌದ್ಧ ಧರ್ಮಕ್ಕೆ ಮತಾಂತರ ಮಾಡೋಕ್ಕೆ ಬಲವಂತ ಮಾಡ್ತಾ ಇದ್ದ. ಆಗ ಪುರಾತನ ವೇದಗಳ ಅನುಯಾಯಿಗಳು ವೇದಗಳಲ್ಲಿ ಬರುವ ಬೌದ್ಧ ಅನ್ನೋ ಶಬ್ದವನ್ನು ತೋರಿಸಿ ಆತನ ಅವತಾರದ ಬಗ್ಗೆ ವೇದಶಾಸ್ತ್ರಗಳಲ್ಲೂ ಕೂಡ ಉಲ್ಲೇಖ ಇದೆ, ನಾವು ಕೂಡ ಅವನನ್ನೇ ಆರಾಧನೆ ಮಾಡ್ತಾ ಇದ್ದೀವಿ ಅಂತ ದಶಾವತಾರದ ಒಂಬತ್ತನೇ ಅವತಾರ ಇತಿಹಾಸದ ಬುದ್ಧ ಅಂತ ನಂಬಿಸಿ ತಾವು ಮತಾಂತರಗೊಳ್ಳೋದನ್ನು ತಪ್ಪಿಸ್ಕೊಳ್ತಾರೆ.
ಇನ್ನು ವೇದಕಾಲದ ಬೌದ್ಧನ ಬಗ್ಗೆ ಕೂಡ ನಿಖರವಾದ ಮಾಹಿತಿ ನಮಗೆಲ್ಲೂ ಸಿಗೋದಿಲ್ಲ. ಪುರಾಣದಲ್ಲಿ ಬ್ರಾಹ್ಮಣ ಕುಲ ಪ್ರಸೂತನಾದ ಈತನ ಜನನ ರೇಕಟ ಕ್ಷೇತ್ರ ಅಂದರೆ ಈಗಿನ ಗಯಾದಲ್ಲಿ ಆಯಿತು. ಮತ್ತು ಈ ಅವತಾರದ ಮೂಲ ಉದ್ದೇಶ ರಾಕ್ಷಸರ ಸಂಹಾರ ಅಂತಲೇ ಹೇಳಲಾಗುತ್ತೆ. ಇನ್ನೊಂದು ಕಥನದ ಪ್ರಕಾರ ಈ ಅವತಾರ ಸ್ವತಃ ಪಾಂಡುರಂಗ ಅಥವಾ ವಿಠ್ಠಲನ ಅವತಾರ ಅಂತ ಹೇಳಲಾಗುತ್ತೆ. ಪಾಂಡುರಂಗನ ಮೂಲ ವಿಗ್ರಹ ಬೌದ್ಧ ಅವತಾರದಲ್ಲಿ ವಸ್ತ್ರಹೀನವಾಗಿದೆ ಅಂತನೂ, ಅದು ಮಹಾರಾಷ್ಟ್ರದ ಕುರುಡುವಾಡಿ ಹತ್ತಿರ ಇರೋ ಮಾಡ ಎಂಬ ಚಿಕ್ಕ ಹಳ್ಳಿಯಲ್ಲಿ ಇದೆ ಅಂತನೂ ಜನಜನಿತವಾಗಿದೆ. ಮುಸ್ಲಿಮರ ಆಕ್ರಮಣದಿಂದ ರಕ್ಷಿಸೋಕೆ ಯಾರಿಗೂ ತಿಳಿದ ಹಾಗೆ ರಾತ್ರಿಯ ಸಮಯದಲ್ಲಿ ಜೋಳದ ಚೀಲದಲ್ಲಿ ಬಚ್ಚಿಟ್ಟು ಮಾಡಾಕೆ ಅದನ್ನು ಸ್ಥಳಾಂತರ ಮಾಡಲಾಗುತ್ತೆ. ಅದೇ ಕಾರಣಕ್ಕೆ ಇವತ್ತಿಗೂ ಗರ್ಭಗುಡಿಯ ಚೌಕಟ್ಟಿಗೆ ಜೋಳದ ತೆನೆಗಳನ್ನು ಕಟ್ಟುತ್ತಾರೆ ಅನ್ನೋ ಪ್ರತೀತಿ ಇದೆ. ಅದಕ್ಕೆ ಪುಷ್ಟಿ ಕೊಡೋ ಹಾಗೆ ರಾಜಾರಾಮ ಮಹಾರಾಜರ ಅಭಂಗದಲ್ಲಿ ಈ ರೀತಿಯ ಉಲ್ಲೇಖ ಇದೆ. ಪಂಡರೀರಾಯ ಸ್ವಾಮಿ ಪಾಂಡುರಂಗ ಉದ್ಧರಿತ ಜಗ ಭೇಟಿ ಹೋತ ಬೌದ್ಧ ಅವತಾರ ವಿಟವರಿ ಉಭಾ ವೈಕುಂಠಿಚ ಶೋಭಾ ಪಾಂಡುರಂಗ. ಹೀಗೆ ಈ ಅಭಂಗದಲ್ಲಿ ವಿಠಲನೇ ಬೌದ್ಧ ಅವತಾರಿ ಅಂತ ಹೇಳಲಾಗಿದೆ. ಹೀಗೆ ಹಲವು ಭಿನ್ನಾಭಿಪ್ರಾಯಗಳ ಮಧ್ಯೆ ಕೂಡ ಬೌದ್ಧಾವತಾರ ಶುದ್ಧೋಧನ ಪುತ್ರ ಸಿದ್ಧಾರ್ಥ ಅಂದರೆ ಬುದ್ಧ ಅಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ.
ಅಂದ್ರೆ ಇದು ವೇದಕಾಲದ ಬುದ್ಧ ಅನ್ಬೋದು ಅಲ್ವಾ?
ಹೌದು, ಅದೇ ಸರಿ ಅನಿಸುತ್ತೆ. ಅದೆಲ್ಲ ಇರಲಿ, ಈ ಕಥೆಯಿಂದ ಏನು ತಿಳಿಯುತ್ತೆ ನಿಮಗೆ ಹೇಳಿ ನೋಡೋಣ.
ಗೊತ್ತಿಲ್ಲ, ನೀನೇ ಹೇಳು.
<laughs>
ನೀತಿ ಗೊತ್ತಾಗ್ಲಿಲ್ಲ, ನೀನೇ ಹೇಳು.
ಆಗಲಿ, ನಾನೇ ಹೇಳ್ತೀನಿ. ಜಗತ್ತಿನಲ್ಲಿ ಕೆಡುಕು ವಿಜೃಂಭಿಸಿದಾಗ ಭಗವಂತ ಅದನ್ನು ನಾಶಪಡಿಸಿ ಧರ್ಮವನ್ನು ಸ್ಥಾಪಿಸೋಕೆ ವಿವಿಧ ರೂಪದಲ್ಲಿ ಅವತಾರವನ್ನು ಎತ್ತುತ್ತಾನೆ ಮಕ್ಕಳೇ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.